ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತೀಯ ಜನತಾ ಪಾರ್ಟಿ ವಿಧಾನಸಭಾ ಮತಕ್ಷೇತ್ರ ಬಾಗಲಕೋಟೆ ನಗರ ಮಂಡಲದ ವತಿಯಿಂದ ಇವತ್ತು ಕುಶಾಲನಗರದ ಬಿಜೆಪಿ ಕಾರ್ಯಕರ್ತ ವಿನಯ್ ಸೋಮಯ್ಯ ಅವರ ಸಾವಿನ ಕುರಿತು ಹಾಗೂ ನಿರಂತರ ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಕುರಿತು ಪ್ರತಿಭಟನೆಗೆ ಆಗಮಿಸಿದ ನಮ್ಮೆಲ್ಲ ಪಕ್ಷದ ಹಿರಿಯರಿಗೆ ಸ್ವಾಗತವನ್ನು ಕೋರುತ್ತಾ, ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಸತ್ಯನಾರಾಯಣ ಹೇಮಾದ್ರಿ ಅವರು ಒಂದೆರಡು ಮಾತಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಬಿಜೆಪಿ ಕಾರ್ಯಕರ್ತರನ್ನು ಕೊಲೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಿಜೆಪಿ ಕಾರ್ಯಕರ್ತರನ್ನು ಬಂಧಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಡುಕ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದರಿದ್ರ ಕಾಂಗ್ರೆಸ್ ಸರ್ಕಾರಕ್ಕೆ, ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತೀಯ ಜನತಾ ಪಾರ್ಟಿ ಬಾಗಲಕೋಟೆ ಘಟಕದ ಪರವಾಗಿ ಬಾಗಲಕೋಟೆ ಘಟಕದ ಪರವಾಗಿ ಇವತ್ತು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಂತ ನಮ್ಮೆಲ್ಲರ ಇಂದಿನ ನೆಚ್ಚಿನ ಶಾಸಕರಾದಂತಹ ಸನ್ಮಾನ್ಯ ವೀರಣ್ಣ ಚರಂತಿಮಠರವರೇ, ಆದರಣೀಯ ಜಿ ಎನ್ ಪಾಟೀಲ್ ರವರೇ, ಡಾಕ್ಟರ್ ರಜಣ್ಣವರವರೇ ಮತ್ತು ನಗರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರೇ, ಪಕ್ಷದ ಅನ್ಯಾನ್ಯ ಜವಾಬ್ದಾರಿ ಪದಾಧಿಕಾರಿಗಳೇ ಮತ್ತು ಪಕ್ಷದ ಎಲ್ಲ ಕಾರ್ಯಕರ್ತ ಸ್ನೇಹಿತ ಬಂಧುಗಳೇ, ಏನು ಆ ಸೋಮಯ್ಯ ಅಂತಕ್ಕಂಥ ಒಬ್ಬ ನಮ್ಮ ಕೊಡಗು ಜಿಲ್ಲೆಯ ಕಾರ್ಯಕರ್ತನ ಮೇಲೆ ಒಂದು ಕಾಂಗ್ರೆಸ್ ಸರ್ಕಾರ ಒಂದು ಹೊಸದ ಅಭಿಯಾನ ಮಾಡ್ತಾ ಇದೆ. ಬ- ಅಧಿಕಾರಕ್ಕೆ ಬರ್ತಾ ಇದೆ. ಯಾರು ಸೋಷಿಯಲ್ ಮೀಡಿಯಾದಾಗ ಯಾರು ಏನು ಒಂದು ರೈಟಿಂಗ್ ಹಾಕಿದ್ರೆ, ಏನು ಒಂದು ಪೋಸ್ಟ್ ಹಾಕಿದ್ರೆ, ಇವರು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಹೋರಾಟ ಮಾಡಿಕೊಂಡು ಮಾಡ್ಕೊಂಡು ಇವತ್ತೊಂದು ಸಣ್ಣ ಪೋಸ್ಟ್ ಪೋಸ್ಟ್ ಹಾಕಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕೋದು, ಅವ ಎಫ್ I R, ಅವನ ಮೇಲೆ ಎಫ್ I R ಮಾಡಿ ಜಾಮೀನು ತಗೊಂಡು ಹೊರಗೆ ಬಂದ್ರು ಕೂಡ ನಿತ್ಯ ನಿರಂತರ ಅವನ ಕುಟುಂಬಕ್ಕೆ ಅವನಿಗೆ ಒಂದು ತೊಂದರೆ ಮಾಡಿದ್ದಕ್ಕಾಗಿ ಅವನೊಂದು ಇಕ್ಕಟ್ಟಿನಿಂದ ಆತ್ಮಹತ್ಯೆ ಮಾಡಿಕೊಂಡ ಆ ಬಡಪಾಯಿ.
ಅವ್ರ ರಕ್ತ ಮಾಡ್ಕೊಳೋದು ಹಿಂಗೆ ಮಾಡ್ಕೊಂಡು.
ಇವತ್ತು ಶಾಸಕ ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಪೊನ್ನಣ್ಣ ನೇರವಾಗಿ ಇದಕ್ಕೆ ಕಾರಣೀಭೂತರು ಅಂತೇಳಿ ಅವರು ಪೋಸ್ಟ್ ಹಾಕಿದಾರ. ಇವತ್ತು ಪೊನ್ನಣ್ಣ ಹೇಳ್ತಾನ ವಾಟ್ಸಪ್ ಹಾಕ್ಯಾರ ಅಂತೇಳಿ. ಈಶ್ವರಪ್ಪನವರ ಮೇಲೆ ಆಪಾದನೆ ಬಂದಾಗ ಕೂಡ ಆ ಸಂತೋಷ್ ಅನ್ನೋ ಗುತ್ತಿಗೆದಾರ ಅವರು ಕೂಡ ವಾಟ್ಸಪ್ ನಲ್ಲಿ ಹಾಕಿದ್ರು ಸುದ್ದಿ. ಅದೇ ವಾಟ್ಸಪ್ ಈಶ್ವರಪ್ಪನವರು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕಂತ ಪರಿಸ್ಥಿತಿ ಬಂತು. ಇವತ್ತು ಪೊನ್ನಣ್ಣ ಕೂಡ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರ ಅವರವರ ರಾಜೀನಾಮೆ ಕೊಡಲಿ, ಅವ್ರು ಕಿತ್ತಾಕ್ಬೇಕು, ಈ ಒಂದು ಕೊಲೆಗಡುಕ ಸರ್ಕಾರ ತೊಲಗಬೇಕು ಅಂತ ಹೇಳಿ ಭಾರತೀಯ ಜನತಾ ಪಕ್ಷ ಇವತ್ತು ಈ ಒಂದು ಪ್ರತಿಭಟನಾ ಸಭೆ ಹಮ್ಮಿಕೊಂಡಿದ್ದು, ಭಾರತೀಯ ಜನತಾ ಪಕ್ಷಕ್ಕೆ ಮುಂದೆ ರಾಜ್ಯ ಸರ್ಕಾರಕ್ಕೆ ಈ ಕಾರ್ಯಕರ್ತರ ಕೊಲೆಯನ್ನು.
ಮುಂದುವರಿಸಿದ್ದೆ ಆದ್ರೆ ಗಂಭೀರ ಪರಿಣಾಮ ಎದುರಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆ ಕೊಡಬಯಸ್ತೇನೆ.
ಎಲ್ಲ ಹಿರಿಕಿರಿಯ ಕಾರ್ಯಕರ್ತ ಬಂಧುಗಳೇ, ನಗರ ಅಧ್ಯಕ್ಷರೇ, ಪ್ರಧಾನ ಕಾರ್ಯದರ್ಶಿಗಳೇ, ಎಲ್ಲ ಪದಾಧಿಕಾರಿಗಳೇ, ಎಲ್ಲರಿಗೂ ವಂದನೆಗಳನ್ನು ಹೇಳ್ತಾ, ಈಗಾಗಲೇ ನಮ್ಮ ಸತ್ಯನಾರಾಯಣ ಹೇಮಾದ್ರಿಯವರು ಹೇಳ್ದಂಗೆ ವಿನಯ್ ಸೋಮಯ್ಯ ಅವರು ಅವ್ರು ಡೆತ್ ನೋಟ್ ಬರೆದಿದ್ದಾರೆ ಸಾಯುವಾಗ. ಒಂದು ಹೊನ್ನಣ್ಣ ಅಂತೇಳಿ ಶಾಸಕ, ಮಂತರ್ಗೌಡ, ಕಾಂಗ್ರೆಸ್ ಜಿಲ್ಲಾ ವಕ್ತಾರ ತನ್ವೀರ್ ಮೈನಾ ಇವರ ಕಾರಣ ಅಂತ. ಇಮಿಡಿಯೇಟ್ಲಿ ಅವರನ್ನ ತಕ್ಷಣ ಅವ್ರನ್ನ ಬಂಧನ ಮಾಡಬೇಕು, ಇದನ್ನ ವಿಚಾರಣೆಗೆ ಒಳಪಡಿಸ್ಬೇಕು. ಈ ರೀತಿ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡಿದ್ರೆ, ಆತ್ಮಹತ್ಯೆ ಮಾಡ್ಕೊಂತ ಹೋದ್ರೆ ಜವಾಬ್ದಾರಿ ಯಾರು ಅದಕ್ಕೆ? ಅದ್ರ ಜೊತೆಗೆ ಈಗಾಗಲೇ ಹಾಲು ಹೆಚ್ಚಾಯ್ತು, ಡೀಸೆಲ್ ಹೆಚ್ಚಾಯ್ತು, ಸ್ಟಾಂಪ್ ಹೆಚ್ಚಾಯ್ತು, ಟ್ಯಾಕ್ಸ್ ಹೆಚ್ಚಾಯ್ತು, ಕರೆಂಟ್ ಬಿಲ್ ಹೆಚ್ಚಾದು, ಇವತ್ತ ನೀರಿನ ದರ ಕೂಡ ಹೆಚ್ಚಾಗ್ತಾ ಇದೆ ನೀರು. ಅಂದ್ರ ಅವ್ರೇನು ಪುಕ್ಕಟ್ಟೆ ಕೊಟ್ಟು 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 ಅಧಿಕಾರಕ್ಕೆ ಬಂದಾರ, ಅದನ್ನೆಲ್ಲಾನು ಕೂಡ ಬಡ್ಡಿ ಸಮೇತ ಕಿತ್ಕೊಳ್ಳುವಂತ ಕೆಲಸ ಈ ಕಾಂಗ್ರೆಸ್ ಸರ್ಕಾರದಿಂದ ನಡೆದತಿ. ಇದನ್ನು ಖಂಡಿಸಿ ನಾವು ಇವತ್ತು ಸಾಂಕೇತಿಕವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಮೊದಲ ರಾತ್ರಿ ಕೂಡ ಇವತ್ತು ಅವರು ಒಂದು ಹೋರಾಟ ಮಾಡಿ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕಿದ್ರು. ನಾಳೆ ಏಳನೇ ತಾರೀಕು ಮೈಸೂರಿನಿಂದ ಹೋರಾಟದ ಪಾದಯಾತ್ರೆ ಕೂಡ ಪ್ರಾರಂಭ ಆಗುತ್ತೆ. ಅದರಲ್ಲಿ ನಾವೆಲ್ಲರೂ ಭಾಗವಹಿಸೋಣ. ಒಟ್ಟಾರೆ ಈ ರಾಜ್ಯ ಸರ್ಕಾರ ದಿವಾಳಿ ಎದ್ದು ಹೋಗೋದು, ಇದರಲ್ಲಿ ಏನೂ ಇವತ್ತು ಉಳಿದ ಉಳದೇ ಇಲ್ಲ. ಆಡಳಿತ ವ್ಯವಸ್ಥೆ ಅನ್ನುವಂಥದ್ದು ಕುಸು ಕುಸಿದು ಬಿದ್ದದ. ಇಲ್ಲೇ ಬಾಗಲಕೋಟೆಯಲ್ಲಿ ನೋಡ್ರಿ, ಯಾರು ಅಧಿಕಾರಿಗಳು ಬರ್ತಾರೋ ಯಾರು ಅಧಿಕಾರಿಗಳು ಹೋಗ್ತಾರೋ ಗೊತ್ತಾಗಲ್ಲ. ನಾವ್ ಯಾರೋ ಅದಾರ ಅಂತ ಫೋನ್ ಮಾಡಿರ್ತೀವಿ, ಈಗ ಅವ್ರು ಹೋಗಿರ್ತಾರ ಮುಂದೆ ಬಂದಿರ್ತಾರೆ. ಅಂದ್ರ ಬರೇ ಇಲ್ಲೇ ಭ್ರಷ್ಟ ಭ್ರಷ್ಟಾಚಾರ, ವರ್ಗಾವಣೆ ದಂಧ, ಯಾರು ರೊಕ್ಕ ಕೊಡ್ತಾರೆ ಅವ್ರು ತರುವಂತದ್ದು, ರೊಕ್ಕ ಕೊಡ್ಲಾರ್ದವ್ರು ಹೊರಗೆ ಹಾಕುವಂತ ಪ್ರಾಮಾಣಿಕತೆ ಅಧಿಕಾರಿಗಳಿಗೆ ಬೆಲೆ ಇಲ್ಲ. ಇದು ಅಂಧ ಅಂಧಾಧುಂದಿ ಸರ್ಕಾರ ನಡೀತಾ ಇದೆ. ಇದನ್ನ ಖಂಡನೆ ಮಾಡಿ ಮತ್ತು ನಮ್ಮ ಸೋಮಯ್ಯ ಅವರ ಕೊಲೆ ಏನಾಗಿದೆ ಅದಕ್ಕೆ ತಕ್ಷಣ ಅದಕ್ಕೆ ಎನ್ಕ್ವೈರಿ ಆಗ್ಬೇಕು, ತಪ್ಪಿತಸ್ಥರಿಗೆ ಕ್ರಮ ಆಗ್ಬೇಕು ಅಂತ ಹೇಳಿ ನಾವು ಈ ಹೋರಾಟ ಮಾಡ್ತೀವಿ. ತಾವೆಲ್ಲ ಭಾಗವಹಿಸಿ ಎಲ್ಲರಿಗೂ ವಂದನೆಗಳನ್ನು ಹೇಳಿ ಎರಡು ಮಾತು.